ನನ್ನೆಲ್ಲ ಊರು ಮನೆಯ ಬಂಧುಗಳಿಗೆ ನಮಸ್ಕಾರ. ರವಿಯಣ್ಣನ ಸಾಧನೆಯನ್ನು ಸಂಭ್ರಮಿಸಿದಂತೆ ಅವರ ಮಾತನ್ನು ಭಾರಿ ಆಳವಾಗಿ ಸಂಭ್ರಮಿಸಬೇಕಾದಂಥ ವಿಷಯಗಳನ್ನು ಹೇಳಿದರು. ಮತ್ತಷ್ಟಕ್ಕೆ ಸಾಕು ಅಂತಿದ್ದೆ, ಮತ್ತೊಂದು ಪುನಃ ನಾವು ಮಾತಾಡ್ಬೇಕಂತ ಹೇಳಿದರು. ಒಂದು ರವಿಯಣ್ಣನ ಬಾಯಲ್ಲಿ ಎರಡು ಮೂರು ವಿಷಯಗಳನ್ನು ಹೊಸದಾಗಿ ಕೇಳಿದೆವು. ಒಂದು ಐದು ನಿಮಿಷ ಬೇಕೀಗ ನಮಗೆ ಸುಧಾರಿಸ್ಕಂಕೆ. ಒಂದು ನನಗೆ ಈ ವಿಷಯ ಗೊತ್ತಿರಲಿಲ್ಲ, ತನ್ನ ಧರ್ಮಪತ್ನಿ ತನ್ನ ಸಾಧನೆಗೆ ಅಷ್ಟು ಸಹಕಾರ ಮಾಡಿದ್ದಾರಂತ. ಶೇಖರಣ್ಣ ಹೇಳ್ದಂಗೆ ಗಂಡನ ಸಾಧನೆಗೆ ಸಾಧನೆ ಮಾಡ್ರೆ ಮಾಡೋಕಾತಿಲ್ಲ ಆಯ್ತು. ಅದು ಕುಂದಾಪುರ ಕನ್ನಡದರಿಗೆ ಮಾತ್ರ ಗೊತ್ತಾತು. ಹ್ಯಾಂಗೆ ಗೆಲ್ತಂದು ಸಾಧನೆ ಮಾಡ್ತಾ ಯಾಕಂದ್ರೆ ಆತಿಲ್ಲ ಅದು. ಸೊ ಅಂಥ ಸಹಕಾರ ಮಾಡಿದರು ಅಂತ ಹೇಳಿದರು. ಅದ್ರ ಜೊತೆಗೆ ದೇವರ ಆಶೀರ್ವಾದ ಅವರಿಗೆ ಎಷ್ಟಿದೆ ಕೇಳಿದರೆ, ಈ ಕ್ಷಣದಲ್ಲಿ ನಮ್ಗೆ ಗೊತ್ತಾದದ್ದು ಅವರೊಂದು ಜೀವನದಲ್ಲಿ ಒಂದು ದೊಡ್ಡ ಪರೀಕ್ಷೆಯನ್ನು ಗೆದ್ದು ಬಂದರು. ಅಕ್ಕನಿಗೆ ಇನ್ನೂ ನೂರಾರು ವರ್ಷದ ಆಯುಷ್ಯ ಇರಲಿ, ದೇವರ ಆಶೀರ್ವಾದ ಇರಲಿ ದಂಪತಿಗಳಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಅದರ ಜೊತೆಗೆ ಅವರಿಗೊಂದು ನೋವಿದೆ. ಅವರ ಸಾಧನೆ ಬರೀ ಒಂದು ಆದಾಯಕ್ಕೆ ಕಮರ್ಷಿಯಲ್ ಅಂತ ಇಟ್ಕೊಂಡಿದ್ರೆ ಅವ್ರು ಈ ನಮೂನೆ ಒದ್ಕಣ್ಕ ಇರಲಿಲ್ಲ. ಎಷ್ಟು ದೊಡ್ಡ ಬ್ರ್ಯಾಂಡ್ ಅದು, ಎಲ್ಲಿವರೆಗೆ ನ್ಯಾಷನಲ್ ಚಾನಲ್ಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ಅವ್ರು ಒಂದು ಹೆಸರು ಸಾಕು ರವಿ ಬಸ್ರೂರ್ ಬ್ರ್ಯಾಂಡ್. ಆದ್ರೆ ಅದ್ರ ಪುನಃ ಕುಂದಾಪುರ ಕನ್ನಡದಾಗ ಏನಾರು ಮಾಡ್ಕಂತಲೇ ಹೇಳೋದು, ಪುನಃ ಒದ್ಕಂಬ್ದು ಪುನಃ ಒದ್ಕಂಬ್ದು. ಅದನ್ನ ಯಾಕೆ ಮಾಡ್ಕಂತೇಳಿ ಹೇಳ್ರೆ ಬಹುಶಃ ಅದು ಅವರಿಗೆ ಗೊತ್ತಿತ್ತು ಅಷ್ಟು ಪ್ರೀತಿ ಊರಿನ ಬಗ್ಗೆ, ಭಾಷೆಯ ಬಗ್ಗೆ ಇರುವಂಥದ್ದು. ಒಂದು ಊರು, ಒಂದು ಭಾಷೆ ತನ್ನ ಮಗುವಿನ ತನ್ನ ಮಗನ ಸಾಧನೆಯನ್ನು ಇದಕ್ಕಿಂತ ಚಂದ ಹೇಗೆ ಸಂಭ್ರಮಿಸ್ಬೋದು? ಬಹುಶಃ ಈ ಕಾರ್ಯಕ್ರಮ ಅದಕ್ಕೋಸ್ಕರ ಚಂದ ಅಂತ ಅನ್ನಿಸ್ಕೊಳ್ತದೆ. ಸೊ ಇವತ್ತಿನ ರವಿಯಣ್ಣನ ಸಂಭ್ರಮದಲ್ಲಿ ಅವರ ಹೃದಯದಲ್ಲಿ ಅವರ ಭಾವನೆಯಲ್ಲಿ ಬಂದಂಥ ಆ ಭಾವನೆ ಪ್ರೀತಿಗಳು ನಮ್ಮೆಲ್ಲರಲ್ಲೂ ತುಂಬಲಿ. ಊರು, ಮನೆ, ಭಾಷೆಯ ಬಗ್ಗೆ ರವಿಯಣ್ಣ ಒಂದು ಮಾಡೆಲ್. ಅದು ಎಷ್ಟು ಎತ್ತರಕ್ಕೆ ಹೋರು ಅದು ನಮ್ಮನೆ ಮಗ ಅನ್ನುವಂಥ ಭಾವನೆ ನಮಗಿದೆ. ಸೊ ನೈಕಂಬ್ಳಿ ಅನ್ನುವಂಥ ಪ್ರೀತಿಯಿಂದ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಯಕ್ಷಗಾನ ಅನ್ನೋದು ನಮ್ಮ ಹೃದಯದ ಭಾಷೆ. ಅದ್ರ ಜೊತೆಗೆ ನೈಕಂಬ್ಳಿ ಅನ್ನುವಂಥ ಒಂದು ಹೂವಿಗೆ ಒಂದು ನೂಲು ಹಾಕ್ತಾ ಹೋದ ಹಾಗೆ, ಸೊ ಆ ನೂಲು ನಮ್ಮನ್ನೆಲ್ಲ ಸೆಳೆದಿಟ್ಟಿದೆ. ಸೊ ನೈಕಂಬಳಿಯ ಒಂದು ಪ್ರೀತಿಯ ಗರಡಿಯಲ್ಲಿ ಸೇರಿದಂಥ ಎಲ್ರಿಗೂ, ವೇದಿಕೆ ಮೇಲಿರುವವರಿಗೂ, ಅವರಿಗೋಸ್ಕರ ಬಂದವರಿಗೆಲ್ರಿಗೂ ಮತ್ತೊಮ್ಮೆ ಬ್ರಹ್ಮಲಿಂಗೇಶ್ವರನ ಆಶೀರ್ವಾದ ಅಂತ ಕೇಳ್ತಾ, ರವಿಯಣ್ಣನ ಜೀವನದಲ್ಲಿ ಇಂಥ ನೂರಾರು ಸಾಧನೆಗಳು ಆಗಲಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.